ವೇದಿಕೆ ಅಧ್ಯಕ್ಷೆ ತೀರ್ಥಕುಮಾರಿ, ಗೌರವಾಧ್ಯಕ್ಷ ಸಿಎಂ ನಿಂಗರಾಜ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಪರ್ವತಯ್ಯ, ಜಿಲ್ಲಾ ಕೋಶಾಧ್ಯಕ್ಷ ರುದ್ರಸ್ವಾಮಿ, ಮುಖ್ಯ ಶಿಕ್ಷಕ ಸಿದ್ದೇಶ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ಹಾಸನ ಹಾಗೂ ಬೇಲೂರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳ ಅವಧಿಯಲ್ಲಿ ಮೊಬೈಲ್ ಖದೀಮರ ಕೈಚಳಕ ಹೆಚ್ಚಳವಾಗಿರುವುದು ತಡವಾಗಿ ಬೆಳಕಿಗೆ ಬಂದಿದೆ. ಹೌದು, ಬಸ್ ನಿಲ್ದಾಣದಲ್ಲಿ ಮೊಬೈಲ್ ಕಳೆದುಕೊಂಡವರಲ್ಲಿ ಕೆಲವರು ಮಾತ್ರ ಮಾಹಿತಿ ಲಭ್ಯವಿದ್ದು ಇನ್ನೆಷ್ಟು ಜನರು ಕಳೆದುಕೊಂಡಿದ್ದಾರೋ ಕಾದು ನೋಡಬೇಕಿದೆ. ಇತ್ತೀಚೆಗೆ ಅರೇಹಳ್ಳಿ ಪಟ್ಟಣದ ನಾಸಿರುದ್ದೀನ್ ಎಂಬುವರು ಹಾಸನದಿಂದ ಹೊರಟು ಬೇಲೂರು ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದು ಅರೇಹಳ್ಳಿಗೆ ತೆರಳಲು ಬಸ್ ಹತ್ತಿ ಕುಳಿತಿದ್ದಾರೆ. ಹೆಚ್ಚಾಗಿ ಮೊಬೈಲ್ ಬಳಸದ ಅವರು ತನ್ನ ಜೇಬಿನಲ್ಲಿಟ್ಟು ತನ್ನ ಪಾಡಿಗೆ ಸುಮ್ಮನಿದ್ದು ಸುಮಾರು ಸಂಜೆ ಏಳರ ಸಮಯದಲ್ಲಿ ಅರೇಹಳ್ಳಿ ಪಟ್ಟಣಕ್ಕೆ ಬಂದಿಳಿದು ನೋಡಿದಾಗ ಬೇಲೂರು ಸ್ಟ್ಯಾಂಡ್ನಲ್ಲಿ ಇದ್ದ ಮೊಬೈಲ್ ಕಳ್ಳುವಾಗಿದ್ದು ತಿಳಿಯಿತು. ರಾತ್ರಿಯಾಗಿದ್ದರಿಂದ ಮೊಬೈಲ್ ಹೋದರೆ ಹೋಗಲಿ ಎಂದು ಹೆಚ್ಚಿನ ಗಮನ ಹರಿಸದ ಅವರು ತನ್ನ ಪಾಡಿಗೆ ಸುಮ್ಮನಿದ್ದು ಬೆಳಿಗ್ಗೆ ಎದ್ದು ಡೂಪ್ಲಿಕೇಟ್ ಸಿಮ್ ತೆಗೆದುಕೊಂಡಿದ್ದಾರೆ. ಇನ್ನೇನು ಕೆಲವು ಗಂಟೆಗಳಲ್ಲಿ ಸಿಮ್ ಆಕ್ಟಿವ್ ಆದ ಮೇಲೆ ಕಳುವಾದ ಬಗ್ಗೆ ದೂರು ದಾಖಲಿಸೋಣ ಎಂದು ಕಾದು ಕುಳಿತಿದ್ರು. ಆದರೆ ತಡರಾತ್ರಿ ಸಿಮ್ ಆಕ್ಟಿವ್ ಆಗಿದ್ದು ಬ್ಯಾಂಕಿನಿಂದ ಮೆಸೇಜ್ಗಳು ಬರಲಾರಂಭಿಸಿದ್ವು. ನಂತರ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಿದಾಗ ಸುಮಾರು ಎರಡು ಲಕ್ಷ ಹಣ ದೋಚಿರುವ ಬಗ್ಗೆ ಮಾಹಿತಿ ಬಂದಿದ್ದು ನಂತರ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಇನ್ನು ಈ ವಿಷಯ ಒಬ್ಬರಿಂದ ಮತ್ತೊಬ್ಬರಿಗೆ ತಿಳಿಯುತ್ತಿದ್ದಂತೆ ಅರೇಹಳ್ಳಿ ಭಾಗದಲ್ಲಿ ಮೊಬೈಲ್ ಕಳೆದುಕೊಂಡವರು ತಕ್ಷಣ ಸಿಮ್ ಹಾಗೂ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಲು ಮುಂದಾಗಿದ್ದಾರೆ.
ತಿಂಗಳ ಹಿಂದೆ ಬೇಲೂರು ಟೆಂಪಲ್ಗೆ ಹೋಗಿದ್ದು. ಟೆಂಪಲಿಂದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬರ್ಬೇಕಾದ್ರೆ ಮೊಬೈಲು ಇಲ್ಲ. ನೋಡ್ಬೇಕಾದ್ರೆ ಮೊಬೈಲ್ ಯಾರೋ ಸ್ಕ್ರ್ಯಾಚ್ ಮಾಡಿದ್ದಾರೆ. ಅಲ್ಲಿಂದ ಬೇಲೂರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು. ಅದರಲ್ಲಿ ಫೋನ್ಪೇ ಆಮೇಲೆ ಗೂಗಲ್ ಪೇ ಎಲ್ಲ ಬಂದು ಲಾಕ್ ಮಾಡ್ಸೀನಿ. ಆಮೇಲೆ ಇಷ್ಟು ಎರಡು ಮೂರು ತಿಂಗಳಾದ್ರೂ ಇನ್ನೂ ಮೊಬೈಲ್ ಸಿಕ್ಕಿಲ್ಲ. ಲಾಕ್ ಮಾಡಿರೋದ್ರಿಂದ ಯಾವುದು ದುಡ್ಡು ಹೋಗಿಲ್ಲ. ಅದರಿಂದ ಇಲ್ಲಿ ಬಂದು ಕಂಪ್ಲೇಂಟ್.
ಒಂದು ಐದು ನಿಮಿಷ ಬಂದು ಕೆಳಗೆ ಇಳಿದು ಹುಡುಕ್ತಾ ಇದ್ದೀನಿ, ಮೊಬೈಲ್ ಇಲ್ಲ. ಅಷ್ಟು ಬೇಗ ಮಿಸ್ ಕಾಲ್ ಕೊಟ್ಟರೆ ಸ್ವಿಚ್ ಆಫ್ ಅಂತ ಬರ್ತದೆ. ಬಸ್ ಎಳೆದು ಮೇಲೆ ಬಸ್ ಸ್ಟ್ಯಾಂಡಲ್ಲಿ ಹುಡುಕಿದ್ದು. ಫೋನ್ ಮಾತಾಡಿ ಇಟ್ಟಿದ್ದೀನಿ, ಫೋನ್ ಮಾತಾಡಿ ಹಿಂಗೆ ಸೈಡಲ್ಲೇ ಮೊಬೈಲ್ ಇಟ್ಟಿದ್ದೀನಿ. ಬ್ಯಾಗ್ ಯಾವುದು ಇಲ್ಲ ಅಂತ ಕೈಯಲ್ಲಿ ಇಟ್ಕೊಂಡು ಮತ್ತೆ ಸೈಡಲ್ಲಿ ಇಟ್ಟಿದ್ದೀನಿ. ಬರ್ಬೇಕಾದ್ರೆ ಎಳ್ಬೇಕಾದ್ರೆ ಎಳ್ದಿದ್ದೀನಿ, ನೆನಪೇ ಇಲ್ಲ ಮೊಬೈಲದು. ಹಾಸನ ಬಸ್ ಸ್ಟ್ಯಾಂಡಲ್ಲಿ ಇಳ್ದಾಯ್ತು ನಾವು. ಬಸ್ ಮತ್ತೆ ಬೇಲೂರಿಗೆ ಬರಬೇಕಲ್ಲ, ಬಸ್ ಇಳ್ದಾಯ್ತು. ಅವು ಬ್ಯಾಗ್ ಒಂದು ಐದು ನಿಮಿಷ ಕೂತಿದ್ವಿ ನಾವು. ಕೂತು ಮತ್ತೆ ಗಮನ ಇಲ್ಲ. ಮತ್ತೆ ಮತ್ತೆ ಮೊಬೈಲು ನೋಡ್ಬೇಕಾದ್ರೆ ಮೊಬೈಲು ಜೋಬಲ್ಲಿ ಇಲ್ಲ. ಮೊಬೈಲ್ ಅಂತ ನೋಡಿದ್ರೆ ಮಿಸ್ ಕಾಲ್ ಕೊಡ್ಬೇಕಾದ್ರೆ ಮತ್ತೆ ಸ್ವಿಚ್ ಆಫು. ಬಸ್ಸು ಹೋಗಿ ಆಯ್ತಾ. ಮತ್ತೆ ಈ ಕಡೆ ಎಲ್ಲ ಬ ಅವ್ರಿಗೆ ಇದು.
ನಾನು ಹಾಸನ ಹೋಗಿದ್ದೆ. ಹಾಸನದಿಂದ ಬರುವಾಗ ಬೇಲೂರು ಬಂದೆ. ಬೇಲೂರಿಂದ ಬರುವಾಗ ಇಲ್ಲಿ ಮತ್ತೆ ಅರೇಹಳ್ಳಿ ಬಸ್ ಹತ್ತಿದೆ. ಹತ್ತಿ ನೋಡುವಾಗ ನನ್ನ ಮೊಬೈಲು ಹತ್ತುವಾಗ ಇತ್ತು. ಮತ್ತೆ ಇಲ್ಲಿ ಬಂದು ಇಳಿಯುವಾಗ ಅರೇಹಳ್ಳಿಲಿ ಮೊಬೈಲ್ ಇರಲಿಲ್ಲ. ಮತ್ತು ನಾನು ಏನೋ ತಲೆ ಬಿಸಿಲಿದ್ದೆ. ಬಂದು ನೋಡುವಾಗ ಮಾರನೇ ದಿವಸ ಒಂದು ಎರಡು ಲಕ್ಷ ಚಿಲ್ಲರೆ ದುಡ್ಡು ಹೋಗಿದೆ ನನ್ನ ಮೊಬೈಲಿಂದ. ಆಮೇಲೆ ನಾನು ಏನು ಅಂತ ನನಗೆ ಏನು ಇದು ಆಗಿರಲಿಲ್ಲ. ಮತ್ತು ಕಂಪ್ಲೇಂಟನ್ನು ಇದು ಮಾಡಿರಲಿಲ್ಲ. ಸುಮಾರು ದುಡ್ಡು ಹೋದ ಮೇಲೆ ಆಮೇಲೆ <coughs> ಇದು ಮಾಡೋ ನೋಡುವಾಗ ದುಡ್ಡು ಪಟ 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 ಇದಾಯಿತು.
ಹ್ಞೂ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮಾಡ್ತಾಯಿದ್ದಾರೆ.